ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ, ತೊಂದರೆ ಇರಲಿ, ಭಗವಾನ್ ಶ್ರೀಕೃಷ್ಣನ ಈ ವಾಣಿ ರಾತ್ರಿ ಮಲಗೋ ಮುಂಚೆ ಹಾಗೂ ಬೆಳಗ್ಗೆ ಎದ್ದಂತೆ ಕೇಳಿ. ನಿಮ್ಮ ಎಲ್ಲಾ ಪ್ರಶ್ನೆಗೂ ಉತ್ತರ ಸಿಗುತ್ತೆ. ಮುಖ್ಯವಾಗಿ ನಿಮ್ಮ ಜೀವನ ಬದಲಾಗುತ್ತೆ. ಶ್ರೀಕೃಷ್ಣ ಹೇಳ್ತಾರೆ, ಸೋಂಬೇರಿ ವ್ಯಕ್ತಿ ಯಾವತ್ತೂ ಸಫಲನಾಗೋದಿಲ್ಲ. ಯಾರಿಗೆ ಜೀವನದಲ್ಲಿ ಆರಾಮಾಗಿರೋದಕ್ಕೆ ಇಷ್ಟ ಇರುತ್ತೋ ಅವನಿಗೆ ಶ್ರಮ ಪಡೋದು ಇಷ್ಟ ಇರಲ್ಲ. ಇದಿಲ್ಲದೆ ಅವನು ಹೇಗೆ ಸಫಲನಾಗೋದಕ್ಕೆ ಆಗತ್ತೆ? ಅದಕ್ಕೆ ನೀವೇನಾದ್ರೂ ಕೆಲಸ ಮಾಡ್ಬೇಕು ಅಂತ ಇದ್ರೆ ಆಗ ಈಗಲಿಂದಾನೇ ಸೋಂಬೇರಿತನನ ತ್ಯಾಗ ಮಾಡಿ. ನಿಮ್ಮ ಕೆಲಸನ ಯಾವತ್ತೂ ನಾಳೆಗಿಡಬಾರ್ದು. ಯಾಕಂದ್ರೆ ಆ ವ್ಯಕ್ತಿ ಸಮಯದ ಮಹತ್ವಪೂರ್ಣನ ತಿಳಿದೆ ಅದನ್ನ ವ್ಯರ್ಥದಲ್ಲೇ ಕಳೀತಾನೆ. ಕೊನೆಯಲ್ಲಿ ಅವನ ಹತ್ರ ಏನೂ ಮಾಡೋದಕ್ಕೆ ಸಮಯನೇ ಉಳಿಯೋದಿಲ್ಲ. ಯಾವುದೇ ವ್ಯಕ್ತಿ ತನ್ನ ಜೀವನದಲ್ಲಿ ಸಫಲನಾಗದೇ ಇರುವ ಎಲ್ಲಕ್ಕಿಂತ ಮುಖ್ಯ ಕಾರಣ ಇರುತ್ತೆ ತನ್ನಲ್ಲಿ ಭರವಸೆ ಇಲ್ಲದೆ ಇರೋದು. ಜೀವನದಲ್ಲಿ ಅದೇ ವ್ಯಕ್ತಿ ಸಫಲನಾಗ್ತಾನೆ ಯಾರಿಗೆ ತನ್ನ ಮೇಲೆ ಭರವಸೆ ಇರುತ್ತೋ. ಯಾವ ವ್ಯಕ್ತಿಗೆ ತನ್ನ ಮೇಲೆ ಭರವಸೆ ಇರೋದಿಲ್ವೋ ಅವನು ಯಾವತ್ತೂ ಸಫಲನಾಗೋದಕ್ಕೆ ಆಗಲ್ಲ. ಒಂದು ಸರಿ ದಾನವೀರ ಕರ್ಣ ಶ್ರೀಕೃಷ್ಣನಿಗೆ ತನ್ನ ನೋವಿನ ಬಗ್ಗೆ ಹೇಳಿದ್ರು. ಹೇ ಪರಮಾತ್ಮ, ಯಾವಾಗ ನಾನು ಹುಟ್ಟಿದ್ನೋ ಆಗ ನನ್ನ ತಾಯಿ ನನ್ನನ್ನು ತ್ಯಾಗ ಮಾಡಿದ್ರು. ಇದರಲ್ಲಿ ನನ್ನ ಯಾವ ಅಪರಾಧ ಆಯ್ತು? ದ್ರೋಣಾಚಾರ್ಯರು ನನಗೆ ಶಿಕ್ಷಣೆ ಕೊಡೋದಕ್ಕೆ ನಿರಾಕರಿಸಿದ್ರು, ಯಾಕಂದ್ರೆ ಅವರು ನನಗೆ ಕ್ಷತ್ರಿಯ ಅಂತ ಒಪ್ತಿರ್ಲಿಲ್ಲ. ಇದರಲ್ಲೂ ನನ್ನ ಯಾವ ಅಪರಾಧ? ಮತ್ತೆ ದ್ರೌಪದಿಯ ಸ್ವಯಂವರದಲ್ಲೂ ನನ್ನ ಅಪಮಾನ ಮಾಡಿದ್ರು, ಯಾಕಂದ್ರೆ ನಾನು ಮಹಾರಾಜರ ಪರಿವಾರದವನು ಅಲ್ಲ ಅಂತ. ಇದಕ್ಕೆ ಉತ್ತರ ಕೊಟ್ಟು ಶ್ರೀಕೃಷ್ಣ ಹೇಳಿದ್ರು, ಹೇ ಕರ್ಣ, ಸ್ವಲ್ಪ ಗಮನ ಇಟ್ಟು ಕೇಳು. ಯಾವಾಗ ನನ್ನ ಜನ್ಮ ಆಯ್ತೋ ಆಗ ನಾನು ಕಾರಾಗೃಹದಲ್ಲಿದ್ದೆ. ಮತ್ತೆ ನಾನು ಹುಟ್ಟಿದ ತಕ್ಷಣ ನನ್ನ ಮೃತ್ಯು ನನ್ನ ಪ್ರತೀಕ್ಷೆ ಮಾಡ್ತಿತ್ತು. ಯಾವ ರಾತ್ರಿ ನನ್ನ ಜನ್ಮ ಆಯ್ತೋ ಅದೇ ರಾತ್ರಿ ನನ್ನ ತಂದೆ ತಾಯಿಂದ ಬೇರೆ ಆಗ್ಬೇಕಾಯ್ತು. ಅಲ್ಲಿ ತಲುಪಿ ನಾನು ಆ ಪ್ರತಿಯೊಂದು ಕೆಲಸನ ಮಾಡ್ಬೇಕಾಯ್ತು ಯಾವುದನ್ನ ಒಂದು ಬಡ ಪರಿವಾರದವರು ಮಾಡ್ತಾರೋ. ಯಾವಾಗ ನಾನು ನಡೆಯೋದಕ್ಕೂ ಆಗ್ತಿರ್ಲಿಲ್ವೋ ಆಗ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೀತು. ನನ್ನನ್ನು ಸಾಯಿಸೋದಕ್ಕೆ ಪದೇ ಪದೇ ಪ್ರಯತ್ನ ಪಟ್ರು. ಬಾಲ್ಯದಲ್ಲಿ ನನ್ನ ಹತ್ರ ಯಾವುದೇ ಶಿಕ್ಷಣ ಇರ್ಲಿಲ್ಲ, ಬಂಗ್ಲೆ ಇರ್ಲಿಲ್ಲ, ಗುರುಕುಲಾನೂ ಇರ್ಲಿಲ್ಲ, ಮತ್ತೆ ಯಾವ ದೊಡ್ಡ ವಿಶಾಲ ಸೈನ್ಯನೂ ಇರ್ಲಿಲ್ಲ. ಆದ್ರೆ ಆಗಲೂ ನನ್ನ ಮಾಮ ಅವರು ಎಲ್ಲಕ್ಕಿಂತ ದೊಡ್ಡ ಶತ್ರು ಅಂತ ಒಪ್ಪಿದ್ರು. ನನ್ನ ಜೀವನ ಕೂಡ ಸಾಕಷ್ಟು ಕಷ್ಟದಿಂದ ತುಂಬಿದೆ. ಈ ಮಾತು ಅಷ್ಟು ಮಹತ್ವಪೂರ್ಣ ಅಲ್ಲ. ನಾವು ಜೀವನದಲ್ಲಿ ಎಷ್ಟು ಸರಿ ಅವಮಾನಕ್ಕೆ ಒಳಗಾಗ್ತಿರೋದು, ಆದ್ರೆ ಇದು ಮಹತ್ವಪೂರ್ಣ ಇದೆ. ನೀವು ಆ ಅಪಮಾನದ ಉತ್ತರ ಹೇಗೆ ಕೊಡ್ತಿದ್ದೀರಾ ಅನ್ನೋದು. ನಿಮ್ಮ ಹತ್ರ ಜ್ಞಾನ ಇದೆ, ಅದನ್ನ ನೀವು ಬಳಸ್ಬೋದು. ಮತ್ತೆ ಇದೆಲ್ಲಾ ಕಷ್ಟಗಳನ್ನ ದಾಟಿ ಹೇಗೆ ಮುಂದೆ ಸಾಗ್ತೀರಾ ಅನ್ನೋದು ತುಂಬಾ ಮಹತ್ವಪೂರ್ಣ. ಯಾವಾಗ ಕೆಲವು ಪುಸ್ತಕಗಳಿಂದ ಏನೂ ಕಲಿಯೋದಕ್ಕೆ ಸಿಗಲ್ವೋ ಆಗ ಕೆಲವು ಸ್ವಾರ್ಥಿ ಜನಗಳಿಂದ ತುಂಬಾ ಕಲಿಯೋದಕ್ಕೆ ಸಿಗುತ್ತೆ. ತಪ್ಪು ಅದೇ ವ್ಯಕ್ತಿಯಿಂದ ಆಗತ್ತೆ ಯಾರು ಕಷ್ಟಪಟ್ಟು ಕೆಲಸ ಮಾಡ್ತಾರೋ. ಪ್ರಯೋಜನಕ್ಕೆ ಬರದೇ ಇರೋ ಜೀವನ ಅಂತೂ ಬೇರೆಯವರ ಕೊರತೆಗಳು ಹುಡುಕೋದ್ರಲ್ಲೇ ಮುಗಿದೋಗುತ್ತೆ. ಮರ್ಯಾದೆ ವ್ಯಕ್ತಿದಲ್ಲ, ಅವಶ್ಯಕತೆದಾಗಿರುತ್ತೆ. ಅವಶ್ಯಕತೆ ಮುಗಿದ್ರೆ ಮರ್ಯಾದೆ ಮುಗೀತು. ಮಾತಾಡೋದನ್ನ ಕಲೀರಿ, ಇಲ್ಲ ಜೀವನ ಇಡೀ ಕೇಳ್ಬೇಕಾಗತ್ತೆ. ಹಾರೋದ್ರಲ್ಲಿ ತೊಂದರೆ ಇಲ್ಲ, ನೀವು ಅಷ್ಟೇ ಹಾರಿ. ಎಲ್ಲಿಂದ ನೆಲ ಸ್ಪಷ್ಟವಾಗಿ ಕಾಣುತ್ತೋ ಕೇವಲ ಅದೇ ಜನರು ನಿಮ್ಮ ಯೋಚನೆ ಮಾಡ್ತಾರೆ. ಯಾವಾಗ ನೀವು ಏನು ಹೇಳ್ದೆ ಸುಮ್ಮನೆ ಇರ್ತೀರೋ, ಚಿಂತೆ ಅಷ್ಟೇ ಮಾಡಿ. ಎಷ್ಟರಲ್ಲಿ ನಿಮ್ಮ ಕೆಲಸ ಆಗುತ್ತೋ ಅಷ್ಟೊಂದಲ್ಲ, ನಿಮ್ಮ ಜೀವನ ಹಾಳಾಗೋಷ್ಟು. ನೀವು ನಿಮ್ಮ ಶಬ್ದಗಳನ್ನ ಎಷ್ಟೇ ಬುದ್ಧಿವಂತಿಕೆಯಿಂದ ಹೇಳಿ, ಆದರೆ ಕೇಳೋನು ತನ್ನ ಮನಸ್ಸಿನ ಯೋಗ್ಯತೆ, ತನ್ನ ಮನಸ್ಸಿನ ವಿಚಾರದ ಪ್ರಕಾರ ಅದರ ಅರ್ಥ ತೆಗಿತಾನೆ. ವಿಶ್ವಾಸ ಇಡಿ, ಯಾರೋ ನಿಮ್ಮನ್ನ ಮರೆತಿದ್ದಾನೋ ಅವನು ನಿಮ್ಮನ್ನ ನೆನಪು ಮಾಡ್ಕೊಳ್ತಾನೆ. ಯಾವಾಗ ಅವನಿಗೆ ನಿಮ್ಮ ಸಹಾಯ ಬೇಕಿರುತ್ತೋ ಜೀವನ ಅಂತೂ ನಮ್ಮ ಧೈರ್ಯದ ಮೇಲೆ ಬಾಳ್ಬೇಕಿರುತ್ತೆ. ಬೇರೆಯವರ ಹೆಗಲ ಮೇಲಂತೂ ಕೇವಲ ಹೆಣ ಎತ್ತುತ್ತಾರೆ. ಯಾರುವೇ ನಮ್ಮ ಸ್ನೇಹಿತ ಅಥವಾ ಶತ್ರು ಆಗಿ ಜಗತ್ತಲ್ಲಿ ಬರಲ್ಲ. ನಮ್ಮ ವ್ಯವಹಾರ ಮತ್ತೆ ನಮ್ಮ ಶಬ್ದಗಳೇ ಜನರನ್ನ ಸ್ನೇಹಿತರು ಮತ್ತೆ ಶತ್ರುಗಳಾಗಿ ಮಾಡುತ್ತೆ. ಯಾವ ವ್ಯಕ್ತಿ ಎಲ್ಲಾ ಸಮಯ ದುಃಖದಿಂದ ಅಳ್ತಿರ್ತಾನೋ ಅವನ ಬಾಗಿಲಲ್ಲಿ ನಿಂತಿರುವ ಸುಖ ಹೊರಗಡೆಯಿಂದಾನೇ ಹೊರಟೋಗುತ್ತೆ. ಯಾರ ಹತ್ರ ವಿಶ್ವಾಸ ಇದೆಯೋ ಅವನು ಜೀವನದ ಎಲ್ಲಾ ಪರೀಕ್ಷೆಗಳಲ್ಲೂ ಪಾಸ್. ನಿಮ್ಮ ನಗು ನಿಮ್ಮ ಮುಖದ ಮೇಲೆ ಭಗವಂತನ ಹಸ್ತಾಕ್ಷರಗಳು. ಅದನ್ನ ನಿಮ್ಮ ಕಣ್ಣೀರಿಂದ ತೊಳೆಯೋದಕ್ಕೆ ಅಥವಾ ನಿಮ್ಮ ಕೋಪದಿಂದ ಅಳಿಸೋಗೋದಕ್ಕೆ ಬಿಡಬೇಡಿ. ಪ್ರತಿಯೊಬ್ಬರು ನಮ್ಮವರಲ್ಲ, ಮತ್ತೆ ಇದು ಸತ್ಯನೇ. ಎಷ್ಟು ವಿಚಿತ್ರ ಈ ಕಾಲದ ಜನರು ಆಟದ ಸಾಮಾನು ಬಿಟ್ಟು ಭಾವನೆಗಳಿಂದ ಆಟ ಆಡ್ತಾರೆ. ಮಹಾನ್ ಬುದ್ಧಿ ವಿಚಾರಗಳ ಚರ್ಚೆ ಮಾಡುತ್ತೆ, ಸಾಮಾನ್ಯ ಬುದ್ಧಿ ಘಟನೆಗಳ ಚರ್ಚೆ ಮಾಡುತ್ತೆ, ಮತ್ತೆ ಚಿಕ್ಕ ಬುದ್ಧಿ ಜನರ ಚರ್ಚೆ ಮಾಡುತ್ತೆ. ಈ 5 ಜಾಗದಲ್ಲಿ ಸದಾ ಸುಮ್ಮನೆ ಇರಿ. ಮೊದಲನೇದು, ಎಲ್ಲಿ ನಿಮ್ಮ ಶಬ್ದಗಳ ಬೆಲೆ ಇರಲ್ವೋ. ಎರಡನೇದು, ನೀವು ಮಾತಾಡಿದ ಮೇಲೆ ಅದರ ಪಶ್ಚಾತ್ತಾಪ ಮಾಡದೇ ಇರುವಂತದ್ದು. ಮೂರನೇದು, ಏನಾದ್ರೂ ನೀವು ಮಾತಾಡಿರೋದು ಬೇರೆಯವರ ಹೃದಯ ನೋವಿಸಿದ್ರೆ. ನಾಲ್ಕನೇದು, ಕೋಪದಲ್ಲಿ ಇದ್ದಾಗ, ಯಾಕಂದ್ರೆ ಕೋಪದಲ್ಲಿ ಜನ ಏನೂ ಯೋಚನೆ ಮಾಡದೆ ಹೇಳ್ತಾರೆ. ಮತ್ತೆ ಐದನೇದು, ಎಲ್ಲಿ ನಿಮ್ಮ ಬುದ್ಧಿವಂತಿಕೆ ಅನುಸಾರ ಯಾರೂ ಕೇಳೋನು ಇರೋದಿಲ್ವೋ. ಯಾರ್ದಾದ್ರೂ ಕಷ್ಟ ನೋಡಿ ನಿಮಗೂ ಕಷ್ಟ ಆಗ್ತಿದ್ರೆ ಆಗ ಅರ್ಥ ಮಾಡ್ಕೋ, ನಿನ್ನ ಆತ್ಮದಲ್ಲೂ ಪರಮಾತ್ಮ ಇದ್ದಾನಂತ. ಕೇವಲ ನೆಮ್ಮದಿ ಹುಡುಕಿ, ಅವಶ್ಯಕತೆಗಳು ಯಾವತ್ತೂ ಪೂರ್ತಿ ಆಗೋದಿಲ್ಲ. ಜೀವನದಲ್ಲಿ ಎಲ್ಲಾ ಜಗಳ ಆಸೆಗಳದ್ದು. ಇಲ್ಲಿ ಯಾರಿಗೂ ದುಃಖನೂ ಬೇಡ, ಮತ್ತೆ ಯಾರಿಗೂ ಕಡಿಮೆನೂ ಬೇಡ. ಯಾರ ಉದ್ದೇಶ ಸದಾ ಸ್ಪಷ್ಟವಾಗಿರುತ್ತೋ ಸಾಕಷ್ಟು ಸೇರಿ ಜನ ಅವನದೇ ವಿರುದ್ಧ ಇರ್ತಾರೆ. ಯಾರೋ ನಿಮ್ಮಿಂದ ಬೇಸರಗೊಂಡು ಸಾಕಾಗಿರ್ತಾರೋ ಅವರನ್ನ ಬಿಟ್ಬಿಡಿ, ಯಾಕಂದ್ರೆ ಭಾರ ಆಗೋದಕ್ಕಿಂತ ನೆನಪಾಗಿರೋದು ಒಳ್ಳೇದು. ಸುಳ್ಳಿನ ಕೊಂಡಾಟಿಗೆ ತುಂಬಾ ದಿನದವರೆಗೆ ಇರೋದಿಲ್ಲ. ಸತ್ಯ ಒಂದೇ ಕೊನೆ ತನಕ ಜೊತೆ ಕೊಡೋದು. ಯಾವುದೇ ವ್ಯಕ್ತಿಯ ಇವತ್ತಿನ ದಿನ ನೋಡಿ ಅವನ ಭವಿಷ್ಯದ ಬಗ್ಗೆ ಹೀಯಾಳಿಸಬೇಡಿ, ಯಾಕಂದ್ರೆ ಸಮಯದಲ್ಲಿ ಎಷ್ಟು ಶಕ್ತಿ ಇದೆ ಅಂದ್ರೆ ಅದು ಇದ್ದಲನ್ನು ಕೂಡ ಮೆಲ್ಲ ಮೆಲ್ಲಗೆ ವಜ್ರದಲ್ಲಿ ಬದಲಿಸುತ್ತೆ. ಸಮಯ ಯಾವಾಗ ನಿರ್ಧಾರ ಮಾಡುತ್ತೋ ಆಗ ಸಾಕ್ಷಿ ಕೊಡುವ ಅವಶ್ಯಕತೆನೂ ಇರೋದಿಲ್ಲ. ಮನುಷ್ಯನ ಕೆಲಸನ ಹದಗೆಡಿಸೋ ಶಬ್ದ, ನಾಳೆ ಮಾಡ್ತೀನಿ ಅನ್ನೋದು, ಅವಶ್ಯಕತೆಗಿಂತ ಹೆಚ್ಚು ಹೇಳೋದು ಮತ್ತೆ ಅವಶ್ಯಕತೆಗಿಂತ ಹೆಚ್ಚು ಸುಮ್ಮನೆ ಇರೋದು ಒಳ್ಳೆಯದಲ್ಲ. ಯಾವ ರೀತಿ ಹೆಚ್ಚು ಮಳೆಯಾಗೋದು ಒಳ್ಳೆಯದಲ್ವೋ ಅದೇ ರೀತಿ ತುಂಬಾ ಬಿಸಿಲು ಒಳ್ಳೆಯದಲ್ಲ. ಯೋಚನೆ ಮಾಡಿ, ಯಾವಾಗ ನಮ್ಮ ಜನ್ಮ ನಮ್ಮ ಇಷ್ಟದಂತೆ ಆಗಲ್ವೋ ಆಗ ಮರಣ ಕೂಡ ಇಷ್ಟದಂತೆ ಆಗಲ್ಲ. ಹೀಗಿದ್ದಾಗ ಈ ಜನ್ಮ ಮತ್ತೆ ಮರಣದ ಮಧ್ಯೆ ಇರೋ ವ್ಯತ್ಯಾಸ ನಮ್ಮ ಇಷ್ಟದಂತೆ ಹೇಗೆ ಆಗತ್ತೆ? ಜೀವನದಲ್ಲಿ ಪ್ರತಿಯೊಂದು ಅವಕಾಶದ ಲಾಭ ಪಡೀರಿ, ಆದರೆ ಬೇರೆಯವರು ಒತ್ತಾಯದ ಸಂದರ್ಭವನ್ನ ಬಿಟ್ಟು. ಏನಾದ್ರೂ ಜೀವನ ಅವಕಾಶ ಕೊಟ್ರೆ ಆಗ ಮೋಸನೂ ಕೊಡುತ್ತೆ. ಇವತ್ತಿನ ಕಾಲದಲ್ಲಿ ಸುಖವಾಗಿರ್ಬೇಕು ಅಂತ ಇದ್ರೆ ಆಗ ಸ್ವಾರ್ಥಿಯಾಗಿರ್ಬೇಕು. ಇದನ್ನ ನಾವಲ್ಲ, ಈ ಯುಗದ ನಿಜವಾದ ವಾಸ್ತವಿಕತೆ ಹೇಳುತ್ತೆ. ಯಾರೋ ನಮ್ಮ ಭಾವನೆಗಳಿಗೆ ಮರ್ಯಾದೆ ಕೊಡಲ್ವೋ ಅವರ ಹಿಂದೆ ಹುಚ್ಚರಾಗೋದು ಪ್ರೀತಿಯಲ್ಲ, ಮೂರ್ಖತನ. ಗಾಳಿಗಳೇ ವಾತಾವರಣದ ದಿಕ್ಕನ್ನ ಬದಲಿಸಬೇಕಾದ್ರೆ ಆಗ ಆಶೀರ್ವಾದಗಳು ಕಷ್ಟದ ಸಮಯನ ಖಂಡಿತ ಬದಲಿಸುತ್ತೆ. ಯಾವುದು ಹೃದಯದಲ್ಲಿ ಇದೆಯೋ ಅದನ್ನ ಹೇಳುವ ಧೈರ್ಯ ಇಡಿ, ಯಾವುದು ಬೇರೆಯವರ ಹೃದಯದಲ್ಲಿ ಇದೆಯೋ ಅದನ್ನ ಅರ್ಥ ಮಾಡಿಕೊಳ್ಳುವ ನೋಟ ಇಡಿ. ಸಂಬಂಧಗಳು ಯಾವತ್ತೂ ಮುರಿಯೋದಿಲ್ಲ. ನಿಮ್ಮ ಶ್ರದ್ಧೆ, ಧೈರ್ಯ ಮತ್ತೆ ನಿಮ್ಮ ಸಕಾರಾತ್ಮಕ ವಿಚಾರಗಳಿಂದ ಒಬ್ಬ ಮನುಷ್ಯ ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲೂ ಸಫಲನಾಗಿ ಹೊರಗೆ ಬರಬಹುದು. ಇದು ನಿಶ್ಚಿತವಾದ ಮಾತೆ. ನೀವು ಕೆಲಸನ ಮುಗಿಸೋದಕ್ಕಾಗಲ್ಲ ಏನಾದ್ರೂ ನೀವು ಕೆಲಸನ ಶುರು ಮಾಡ್ಲಿಲ್ಲ ಅಂದ್ರೆ. ಯಾವುದೇ ಕೆಲಸದ ಎಲ್ಲಕ್ಕಿಂತ ಕಷ್ಟವಾದ ಭಾಗ ಆ ಕೆಲಸನ ಶುರು ಮಾಡೋದು. ಯಾವತ್ತೂ ಸೋಲನ್ನು ಒಪ್ಪಬೇಡಿ. ಇವತ್ತು ಕಷ್ಟ ಇರ್ಬೋದು, ನಾಳೆ ಒಳ್ಳೇದಾಗತ್ತೆ, ನಾಳಿದ್ದು ಇನ್ನೂ ಚೆನ್ನಾಗಿರುತ್ತೆ. ಏನಾದ್ರೂ ಮನುಷ್ಯನಲ್ಲಿ ಯಾವ್ದಾದ್ರೂ ಮಾಡುವ ಇಚ್ಛೆ ಇದ್ರೆ ಆಗ ಜಗತ್ತಲ್ಲಿ ಏನೂ ಅಸಂಭವ ಇಲ್ಲ. ಕಷ್ಟಗಳು ಜೀವನದ ಭಾಗ. ಯಾರು ತನ್ನ ಕಷ್ಟಗಳ ಮೇಲೆ ಕಾಲಿಟ್ಟಿದ್ದಾನೋ ಅವನು ಗೆದ್ದಿದ್ದಾನೆ, ಮತ್ತೆ ಯಾರು ತನ್ನ ಕಷ್ಟಗಳನ್ನ ತಲೆ ಮೇಲೆ ಹತ್ತಿಸಿದಾನೋ ಅವನು ಕಂಗಾಲಾದ.
ಜೀವನದಲ್ಲಿ ನಾವು ಕೆಲವು ಸರಿ ದೊಡ್ಡ ದೊಡ್ಡ ತೊಂದರೆಗಳಿಂದ ಹಿಂಗೆ ಪಾರಾಗ್ತೀವಿ ಅನ್ಕೊಳ್ಳಿ. ಯಾರೋ ಇದ್ದಾನೆ ನಮ್ಮ ಜೊತೆ ಕೊಡ್ತಿರೋನು, ಮತ್ತೆ ಅದೃಶ್ಯವಾದ ಶಕ್ತಿನ ನಾವು ಭಗವಂತ ಕರಿತೀವಿ. ಅದಕ್ಕೆ ನೆನಪಿಡಿ, ಯಾವಾಗ ಈ ಜಗತ್ತೇ ನಿಮ್ಮ ಜೊತೆ ಬಿಡುತ್ತೋ ಆಗ ಭಗವಂತ ನಿಮ್ಮ ಕೈ ಹಿಡಿತಾನೆ. ಕೋಪದ ಮುಂದೆ ಸ್ವಲ್ಪ ನಿಲ್ಲೋದನ್ನ ಕಲೀರಿ, ಮತ್ತೆ ನಿಮ್ಮ ತಪ್ಪುಗಳ ಮುಂದೆ ಸ್ವಲ್ಪ ಬಾಗೋದನ್ನ ಕಲೀರಿ. ಯಾವುದು ನಿಮ್ಮ ಕೈಯಲ್ಲಿ ಇಲ್ವೋ ಅದಕ್ಕೆ ಮುಖ ಕೊಟ್ರೆ ಆಗ ಜೀವನ ನರಕ ಆಗೋಗುತ್ತೆ. ಜೀವನದಲ್ಲಿ ಇಷ್ಟು ಪಾಠ ಅಂತೂ ಸಿಕ್ಕಿದೆ. ಚಿಂತೆಲಿ ಇದ್ರೆ ಆಗ ನೀವೇ ಹಾಳಾಗ್ತೀರಾ. ಚಿಂತೆ ಇಲ್ದೇನೆ ಇದ್ರೆ ಆಗ ಜಗತ್ತೇ ಹುರ್ಕೊಳ್ಳುತ್ತೆ. ಒಂಟಿತನದ ಒಂದು ಬೇರೆ ಮಜಾನೇ ಇದೆ. ಇದರಲ್ಲಿ ಹೆದರಿಕೆ ಇರಲ್ಲ. ನಿಮ್ಮನ್ನ ಯಾರಾದ್ರೂ ಬಿಟ್ಟು ಹೋಗೋದು, ನೀವೇ ನಿಮ್ಮನ್ನ ದುರ್ಬಲ ಅಂತ ಒಪ್ಕೊಂಡಿದ್ದೀರಾ. ಇಲ್ಲಾಂದ್ರೆ ನೀವೇನ್ ಮಾಡೋದಕ್ಕಾಗತ್ತೋ ಅದನ್ನ ಬೇರೆ ಯಾರೋ ಮಾಡೋದಕ್ಕಾಗಲ್ಲ. ಅದೃಷ್ಟ ಕೇವಲ ಶ್ರಮದಿಂದ ಬದಲಾಗತ್ತೆ, ಕೂತ್ಕೊಂಡು ಯೋಚನೆ ಮಾಡೋದ್ರಿಂದ ಅಲ್ಲ. ಜೀವನ ತುಂಬಾ ಚಿಕ್ಕದು, ಅದಕ್ಕೆ ಒಬ್ಬರನ್ನ ಹಿಂಬಾಲಿಸೋದಕ್ಕಿಂತ ತುಂಬಾ ಒಳ್ಳೇದು ನೀವು ನಿಮ್ಮ ಕನಸನ್ನ ಪೂರ್ತಿ ಮಾಡೋದು. ಸರಿಯಾದ ರಸ್ತೆಯಲ್ಲಿ ನಡೆಯೋದು ಸ್ವಲ್ಪ ಕಷ್ಟನೇ, ಆದ್ರೆ ಆ ರಸ್ತೆಯಲ್ಲಿ ನಿಮ್ಮನ್ನ ಯಾರೂ ಬೀಳಿಸೋದಕ್ಕಾಗಲ್ಲ. ಎದ್ದು ಬಿದ್ದ ಮಗುನೇ ನಡೆಯೋದನ್ನ ಕಲಿಯುತ್ತೆ, ಮುಳುಗ್ತಿರುವ ವ್ಯಕ್ತಿ ಈಜಾಡೋದನ್ನ ಕಲಿತಾನೆ. ಏಟಿಂದ ಹೆದರಿ ಯಾವತ್ತೂ ಹಿಂದೆ ಬರಬೇಡಿ, ಯಾಕಂದ್ರೆ ಏಟು ತಿಂದ ವ್ಯಕ್ತಿನೇ ತನ್ನಲ್ಲಿ ಬದಲಾವಣೆ ತರ್ತಾನೆ. ಅಸಫಲತೆ ಮೇಲೆ ಲಕ್ಷಗಟ್ಟಲೆ ಟೀಕೆ ಬರುತ್ತೆ, ಆದ್ರೆ ಬೇಜಾರಾಗ್ಬೇಡಿ, ಯಾಕಂದ್ರೆ ಇದು ಆ ಸಮಯ, ಅದರಿಂದ ನಿಮ್ಮನ್ನ ಗುರ್ತು ಹಿಡಿತಾರೆ. ತಾಯಿಯ ನಂತರ ಕೇವಲ ಧೈರ್ಯ ಮನುಷ್ಯನ ಜೊತೆ ಕೊಡುತ್ತೆ, ಅದು ಮನುಷ್ಯನನ್ನ ಯಾವತ್ತೂ ಸೋಲೋದಕ್ಕೆ ಬಿಡಲ್ಲ. ಪ್ರಕೃತಿ ನಮ್ಮೆಲ್ಲರನ್ನು ವಜ್ರದ ಹಾಗೆ ಮಾಡಿದೆ, ಆದ್ರೆ ನಿಯಮ ಏನಂದ್ರೆ ಯಾರು ಎಷ್ಟು ಪರೀಕ್ಷೆಗೆ ಒಳಗಾಗ್ತಾನೋ ಅವನು ಅಷ್ಟೇ ಮಿಂಚ್ತಾನೆ. ಯಾವತ್ತೂ ಯಾವುದೇ ಅವಶ್ಯಕತೆಯಲ್ಲಿರೋ ವ್ಯಕ್ತಿನ ನಿಮ್ಮ ಬಾಗಿಲಲ್ಲಿ ಅವಮಾನಿಸಬೇಡಿ, ಯಾಕಂದ್ರೆ ಮೇಲೆ ಇರೋನು ತಟ್ಟೆ ಬದಲಿಸೋದಕ್ಕೆ ತಡ ಮಾಡಲ್ಲ. ಇವತ್ತು ರಸ್ತೆ ಕಂಡಿಡ್ತಿದ್ದೀರಾ, ನಾಳೆ ಗುರಿ ಕೂಡ ಸಿಗತ್ತೆ. ಧೈರ್ಯದಿಂದ ತುಂಬಿರೋ ಈ ಪ್ರಯತ್ನ ಒಂದು ದಿನ ಖಂಡಿತ ಪ್ರತಿಫಲ ಕೊಡುತ್ತೆ. ಈ ಜಗತ್ತಲ್ಲಿ ಯಾವುದೂ ಶಾಶ್ವತ ಅಲ್ಲ, ಅದು ಸಮಯ, ಪ್ರೀತಿ ಅಥವಾ ದ್ವೇಷ ಮತ್ತೆ ಈ ಸಂಬಂಧಗಳು. ಯಾರಾದ್ರೂ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಚಿಂತೆ ಪಡಬೇಡಿ, ಯಾಕಂದ್ರೆ ಒಳ್ಳೆ ಜನರು ಮತ್ತೆ ಒಳ್ಳೆ ಪುಸ್ತಕ ಪ್ರತಿಯೊಬ್ಬರಿಗೂ ಅರ್ಥ ಆಗಲ್ಲ. ಗೆಳೆತನ ಯಾವುದೇ ಸ್ವಾರ್ಥ ಅಲ್ಲ, ಬದಲಿಗೆ ಒಂದು ವಿಶ್ವಾಸ. ಅಲ್ಲಿ ಸುಖದಿಂದ ಹಿಡಿದು ಸಂಕಷ್ಟದ ತನಕ ಜೊತೆಗೊಡುವ ಜವಾಬ್ದಾರಿ ಇರುತ್ತೆ. ಇಲ್ಲಿ ಸುಳ್ಳಿನ ವಚನಗಳಲ್ಲ, ಬದಲಿಗೆ ನಿಜವಾದ ಪ್ರಯತ್ನ ಮಾಡ್ಬೇಕಿರುತ್ತೆ. ಸತ್ಯ ಹೇಳೋನು ಮತ್ತೆ ಒಳ್ಳೆ ದಾರಿಯಲ್ಲಿ ನಡೆಯುವ ವ್ಯಕ್ತಿ ಸದಾ ಜಗತ್ತಿಗೆ ಕೆಟ್ಟವರನ್ಸುತ್ತೆ. ಪ್ರಶಂಸನೆ ಎಷ್ಟಾದ್ರೂ ಮಾಡಿ, ಆದ್ರೆ ಅಪಮಾನನ ತುಂಬಾ ಯೋಚನೆ ಮಾಡಿ ಮಾಡ್ಬೇಕು. ಶ್ರದ್ಧೆ ಒಂದು ಚಿಕ್ಕ ಪದಾನೆ, ಆದ್ರೆ ಯಾರಲ್ಲಿ ಈ ಗುಣ ಇರುತ್ತೋ ಅವನ ಜೀವನ ಬದಲಾಗತ್ತೆ. ಯಾವಾಗ ಸಂಬಂಧಗಳು ನಿಮಗೆ ಕಣ್ಣೀರು ಕೊಡ್ತೋ ಆಗ ಅದನ್ನ ಕಡೆಗೆಣಿಸೋದನ್ನ ಕಲೀರಿ. ಜೀವನ ತುಂಬಾ ಸುಲಭ ಆಗೋಗುತ್ತೆ. ದುಃಖ ಬರೋದಕ್ಕಿಂತ ಮುಂಚೆ ದುಃಖ ಪಡೋ ವ್ಯಕ್ತಿ ಅವಶ್ಯಕತೆಗಿಂತ ಹೆಚ್ಚು ದುಃಖ ಪಡ್ತಾನೆ. ಅಸಫಲತೆ ಜೀವನದ ಒಂದು ಭಾಗ ಇದೆ. ಏನಾದ್ರೂ ನೀವು ಯಾವತ್ತೂ ಅಸಫಲರಾಗ್ಲಿಲ್ಲ ಅಂದ್ರೆ ಆಗ ಯಾವಾಗಲೂ ನೀವು ಕಲಿಯೋದಕ್ಕಾಗಲ್ಲ. ಮತ್ತೆ ಯಾವಾಗ ನೀವು ಕಲಿಯೋದಿಲ್ವೋ ಆಗ ಪರಿಣಾಮ ಸ್ವರೂಪ ನಿಮ್ಮಲ್ಲಿ ಯಾವುದೇ ಬದಲಾವಣೆ ಬರೋದಿಲ್ಲ, ಮತ್ತೆ ನೀವು ಬೇರೆ ವಿಷಯಗಳನ್ನ ಕಲಿಯೋದಿಲ್ಲ. ಅದಕ್ಕೆ ಜೀವನದಲ್ಲಿ ಅಸಫಲತೆಗಳು ತುಂಬಾ ಮಹತ್ವಪೂರ್ಣ ಇದೆ. ನಾಳೆ ಏನಾಗುತ್ತೆ ಅಂತ ಯಾವತ್ತೂ ಯೋಚನೆ ಮಾಡಬೇಡಿ, ಯಾಕಂದ್ರೆ ಯಾವುದೂ ನಡೆದೇ ಇಲ್ವೋ ಅದರ ಬಗ್ಗೆ ಚಿಂತೆ ಯಾಕೆ? ಖುಷಿ ಸ್ವಾತಂತ್ರ್ಯದ ಮೇಲೆ ನಿರ್ಧಾರ ಆಗತ್ತೆ, ಮತ್ತೆ ಸ್ವಾತಂತ್ರ್ಯ ಈ ಮಾತಿನ ಮೇಲೆ ನಿರ್ಧಾರ ಆಗತ್ತೆ ನೀವು ಎಷ್ಟು ಅತೃಪ್ತಿ ಇದ್ದೀರಾ ಅಂತ. ವಿಶ್ವಾಸ ಇಲ್ದೇನೆ ಜಗತ್ತಲ್ಲಿ ಯಾವುದೇ ಸಂಬಂಧಗಳು ಹೆಚ್ಚು ದಿನಗಳ ತನಕ ಇರೋದಿಲ್ಲ. ಯಾವ್ದಾದ್ರೂ ಒಂದು ತಪ್ಪಿಂದ ಕಳೆದ ದಿನ ದುಃಖದಿಂದ ಸಾಗಿದರೆ ಆಗ ಅದನ್ನ ನೆನಪು ಮಾಡಿಕೊಂಡು ಇವತ್ತಿನ ದಿನನ ವ್ಯರ್ಥ ಮಾಡಬೇಡಿ. ಶ್ರೀಕೃಷ್ಣ ಹೇಳ್ತಾರೆ, ಮನುಷ್ಯರು ಬರ್ಬಾದಾಗುವ ಈ 5 ಕಾರಣ ಇದೆ: ನಿದ್ದೆ, ಕೋಪ, ಭಯ, ಸುಸ್ತು ಮತ್ತೆ ಕೆಲಸ ಮುಂದೆ ಹಾಕುವ ಅಭ್ಯಾಸ.
ಸಫಲತೆ ಖುಷಿಯ ಬೀಗ ಅಲ್ಲ, ಖುಷಿನೇ ಸಫಲತೆಯ ಬೀಗ. ಯಾವುದನ್ನ ನೀವು ಮಾಡ್ತಿದ್ದೀರೋ ಅದರಿಂದ ನೀವು ಪ್ರೀತಿ ಮಾಡ್ತಿದ್ರೆ ಆಗ ನೀವು ಖಂಡಿತ ಸಫಲರಾಗ್ತೀರಾ. ಬೇರೆಯವರಿಗೆ ಒಳ್ಳೇದನ್ನು ಮಾಡೋ ಮನುಷ್ಯರು ಸದಾ ಕಷ್ಟಗಳನ್ನ ಎದುರಿಸಬೇಕಾಗತ್ತೆ. ಯಾಕಂದ್ರೆ ಸದಾ ಹಣ್ಣನ್ನು ಕೊಡೋ ಮರಗಳಿಗೆ ಕಲ್ಲನ್ನ ಹೊಡಿತಾರೆ. ಸತ್ಯದಲ್ಲಿ ಸಂಪಾದನೆ ಮಾಡಿರೋ ಹಣ ಎಲ್ಲಾ ರೀತಿಯಿಂದಲೂ ಸುಖ ಕೊಡುತ್ತೆ. ಛಲ ಕಪಟದಿಂದ ಸಂಪಾದನೆ ಮಾಡಿರೋ ಹಣ ಸದಾ ದುಃಖ ಕೊಡುತ್ತೆ. ಸುಮ್ಮನೆ ಇರೋದಕ್ಕಿಂತ ದೊಡ್ಡ ಉತ್ತರ ಯಾವುದೂ ಇಲ್ಲ, ಮತ್ತೆ ಕ್ಷಮಿಸೋದಕ್ಕಿಂತ ಯಾವುದೂ ದೊಡ್ಡ ಶಿಕ್ಷೆ ಇರಲ್ಲ. ಯಾವಾಗ ಕಷ್ಟಪಟ್ಟಿದ ಮೇಲೂ ಕನಸುಗಳು ಪೂರ್ತಿ ಆಗೋದಿಲ್ವೋ ಆಗ ರಸ್ತೆ ಬದಲಿಸಿ, ನಿಮ್ಮ ಸಿದ್ಧಾಂತನಲ್ಲ. ಯಾಕಂದ್ರೆ ಮರ ಕೂಡ ತನ್ನ ಎಲೆಗಳನ್ನು ಬದಲಿಸುತ್ತೆ, ತನ್ನ ಬೇರನ್ನಲ್ಲ. ಯಾರ್ದಾದ್ರೂ ಸಂಗತಿಯಿಂದ ನಿಮ್ಮ ವಿಚಾರಗಳು ಶುದ್ಧ ಆಗ್ತಿದ್ರೆ ಆಗ ಅರ್ಥ ಮಾಡ್ಕೊಳ್ಳಿ, ಆ ವ್ಯಕ್ತಿ ಯಾವುದೇ ಸಾಧಾರಣ ಮನುಷ್ಯ ಅಲ್ಲ. ನಿಮ್ಮ ಕಷ್ಟದ ಸಮಯಗಳೇ ನಿಮ್ಮನ್ನ ಮಜಬೂತಾಗಿ ಮಾಡುತ್ತೆ. ಒಬ್ಬ ಬುದ್ಧಿವಂತ ವ್ಯಕ್ತಿ ಬೇರೆಯವರು ಒಳ್ಳೆ ಗುಣಗಳಿಂದ ನೋಡಿ ಕಲಿತಾನೆ ಹೊರತು ಅವರಿಂದ ತುಲನೆ ಅಥವಾ ದ್ವೇಷ ಮಾಡೋದಿಲ್ಲ. ಇವತ್ತಿನ ಕಾಲದ ಭಗವಂತ ಅವನೇ. ಯಾರ ಹತ್ರ ಹಣ ಮತ್ತೆ ಅಧಿಕಾರ ಇದೆಯೋ, ಇವತ್ತು ಸಂಬಂಧಗಳ ಬೇರೆ ಹೆಸರು ಹಣ ಆಗಿದೆ. ಮನೆಯಲ್ಲಿ ಎಷ್ಟೇ ಕಸ ಇರ್ಲಿ, ಏನಾದ್ರೂ ನಿಮ್ಮ ಹತ್ರ ಹಣ ಇದ್ರೆ ಆಗ ನಿಮ್ಮ ಅನಸಾಕ್ಷರತೆ, ನಿಮ್ಮ ಕೆಟ್ಟ ಕೆಲಸ, ನಿಮ್ಮ ಕೆಟ್ಟ ವ್ಯವಹಾರ ಎಲ್ಲಾ ಕ್ಷಮಿಸ್ತಾರೆ. ಇದು ಕಲಿಯುಗ. ಇಲ್ಲಿ ಕೆಟ್ಟವನ ಜೊತೆ ಕೆಟ್ಟದ್ದು ನಡೆಯುತ್ತೋ ಇಲ್ವೋ, ಆದ್ರೆ ಒಳ್ಳೆಯವನ ಜೊತೆ ಕೆಟ್ಟದ್ದು ಖಂಡಿತ ನಡೆಯುತ್ತೆ. ಜೀವನದಲ್ಲಿ ಯಾರಿಗೂ ಅಷ್ಟು ಮಹತ್ವಪೂರ್ಣತೆ ಕೊಡಬೇಡಿ, ಅವರು ನಿಮ್ಮ ಮುಖದಿಂದ ನಿಮ್ಮ ನಗುನ ಕಿತ್ಕೊಳ್ಳೋಷ್ಟು. ನಿಮ್ಮ ಜೀವನದ ಸಮಸ್ಯೆಗಳನ್ನ ಯಾರ ಹತ್ರನೂ ಹೇಳ್ಬೇಡಿ, ಯಾಕಂದ್ರೆ 80% ಜನರಿಗೆ ಅದರಿಂದ ಯಾವುದೇ ವ್ಯತ್ಯಾಸ ಬೀಳಲ್ಲ. ಬಾಕಿ 20% ಜನ ಖುಷಿ ಆಗ್ತಾರೆ ನಿಮ್ಮ ಜೀವನದಲ್ಲಿ ಈ ಸಮಸ್ಯೆ ಇದೆ ಅಂತ. ಶ್ರೀಕೃಷ್ಣ ಹೇಳ್ತಾರೆ, ಕೆಲವು ಜನ ನಿಮ್ಮವರು ಹಾಗೆ ನಟನೆ ಮಾಡ್ತಾರೆ, ಆದ್ರೆ ಸಮಯ ಬಂದಾಗ ಅವರಿಗೆಲ್ಲ ನಿಜ ರೂಪ ಗೊತ್ತಾಗತ್ತೆ. ನಿಮ್ಮ ಸಮಸ್ಯೆಗಳನ್ನ ಪ್ರತಿಯೊಬ್ಬರ ಹತ್ರ ಹಂಚ್ಕೋಬೇಡಿ. ಯಾರಾದ್ರೂ ನಿಮ್ಮ ಹತ್ರ ಮುದ್ದಾಗಿ ಅಥವಾ ಸಹಾನುಭೂತಿಯಿಂದ ಮಾತಾಡ್ತಿದ್ರೆ, ಯಾಕಂದ್ರೆ ಅವರು ನಿಮ್ಮ ಬಗ್ಗೆ ಒಳ್ಳೆಯದನ್ನ ಬಯಸೋರಲ್ಲ. ಯಾವ ವ್ಯಕ್ತಿ ಅಳ್ತಾ ಅಳ್ತಾ ಎಲ್ಲಾನು ಹೇಳ್ತಾನೋ ಅವನು ಸತ್ಯ ಹೇಳ್ತಾನೆ. ಯಾಕಂದ್ರೆ ಕೋಪ ಮತ್ತೆ ಅಳೋದು ಮನುಷ್ಯನಿಗೆ ನಿಜ ಹೇಳೋದಕ್ಕೆ ವಿವಶನಾಗಿ ಮಾಡುತ್ತೆ. ಯಾರಿಂದಾನು ಯಾವುದೇ ನಿರೀಕ್ಷೆ ಮಾಡಬೇಡಿ, ಯಾಕಂದ್ರೆ ಎಷ್ಟು ಹೆಚ್ಚು ಬಾಂಧವ್ಯ ಇರುತ್ತೋ ಅಷ್ಟೇ ಹೆಚ್ಚು ಗಾಯ ಆಗತ್ತೆ. ಕನ್ನಡಿ ಮತ್ತೆ ಸಂಬಂಧ ಎರಡೂ ಸೂಕ್ಷ್ಮವಾಗಿರುತ್ತೆ, ಆದ್ರೆ ಎರಡರಲ್ಲೂ ವ್ಯತ್ಯಾಸ ಏನಂದ್ರೆ ಕನ್ನಡಿ ತಿಳಿದೇ ಒಡೆದು ಹೋಗುತ್ತೆ, ಮತ್ತೆ ಸಂಬಂಧ ತಪ್ಪು ತಿಳುವಳಿಕೆಯಿಂದ. ಸುಖಾನ ಮಾರೋದಕ್ಕಾಗಲ್ಲ ಮತ್ತೆ ದುಃಖನ ಖರೀದಿ ಮಾಡೋದಕ್ಕಾಗಲ್ಲ. ಕೆಲವು ಸರಿ ಆ ವ್ಯಕ್ತಿನೂ ನಿಮ್ಮನ್ನ ಅಳಿಸ್ತಾನೆ, ಅವನ ಖುಷಿಗಾಗಿ ನೀವು ಏನ್ ಬೇಕಾದ್ರೂ ಮಾಡ್ತಿದ್ರಿ. ಮುಖದ ಬಣ್ಣ ನೋಡಿ ಸ್ನೇಹಿತರನ್ನ ಮಾಡ್ಕೋಬೇಡಿ. ದೇಹದ ಕಪ್ಪು ನಡೆಯುತ್ತೆ, ಆದ್ರೆ ಮನಸ್ಸಿನ ಕಪ್ಪಲ್ಲ. ಜೀವನದ ಎಲ್ಲಾ ಆಟ ಸಮಯದ್ದು. ಮನುಷ್ಯ ಅಂತೂ ತನ್ನ ಪಾತ್ರ ನಿಭಾಯಿಸ್ತಾನೆ, ಯಾವುದೇ ವ್ಯತ್ಯಾಸ ಬೀಳಲ್ಲ. ನೀವು ಎಷ್ಟು ಜನಗಳ ಮೇಲೆ ಭರವಸೆ ಇಟ್ಟಿದ್ದೀರೋ ಇಲ್ವೋ ಅಂತ. ಬದಲಿಗೆ ನಿಮ್ಮ ಮೇಲೆ ನಿಮಗೆ ಎಲ್ಲರಿಗಿಂತ ಹೆಚ್ಚು ಭರವಸೆ ಇರಬೇಕು. ಜನರ ಮಾತುಗಳ ಮೇಲೆ ಬಂದು ಯಾವುದೇ ವ್ಯಕ್ತಿಯ ಕೆಟ್ಟ ದೃಷ್ಟಿ ನಿಮ್ಮ ಮನಸ್ಸಲ್ಲಿ ಇಡೋದು ಎಲ್ಲಕ್ಕಿಂತ ದೊಡ್ಡ ಮೂರ್ಖತನ. ಕೆಲವು ಜನರನ್ನ ನೀವು ಎಷ್ಟೇ ನಿಮ್ಮವರಾಗಿಸೋದಕ್ಕೆ ಪ್ರಯತ್ನ ಪಡಿ, ಆದ್ರೆ ಅವರು ಸಾಬೀತ್ ಮಾಡ್ತಾರೆ ಅವರು ನಮ್ಮವರು ಯಾವತ್ತೂ ಆಗಲ್ಲ ಅಂತ. ಸಮಯ ಇದ್ದ ಹಾಗೆ ನಮ್ಮಲ್ಲಿ ಬದಲಾವಣೆ ತರೋದು ಒಳ್ಳೇದು. ಯಾಕಂದ್ರೆ ಸಮಯ ಏನಾದ್ರೂ ಬದಲಿಸಿದ್ರೆ ಆಗ ತುಂಬಾ ತೊಂದರೆ ಆಗತ್ತೆ. ಒಂದು ಸಮಯದ ಮಾತು, ಒಬ್ಬ ಬಡವ ವ್ಯಕ್ತಿ ರಾಜನ ಅರಮನೆಯಲ್ಲಿ ಮಾಲಿಯ ಕೆಲಸ ಮಾಡ್ತಿದ್ದ. ಅವನು ಅರಮನೆಯ ತೋಟದ ಒಳಗೆ ಸಾಕಷ್ಟು ಪ್ರಕಾರದ ಮರಗಳನ್ನ ಬೆಳೆಸಿದ್ದ.
ಆ ಮರದಿಂದ ಯಾವ ಕಾಯಿ ಹಣ್ಣಾಗ್ತಿತ್ತೋ ಅದನ್ನ ಕಿತ್ತಿ ರಾಜನ ಬಳಿ ತಂದು ಇಡ್ತಿದ್ದ. ಬಹಳಷ್ಟು ಸರಿ ರಾಜ ಖುಷಿಯಾಗಿ ಅವನಿಗೆ ಉಡುಗೊರೆನೂ ಕೊಡ್ತಿದ್ದ. ಒಂದು ಸಲ ತೋಟದಲ್ಲಿ ಮಾವು, ನೇರಳೆ ಮತ್ತೆ ಎಳೆನೀರು ಬಿಟ್ಟಿತ್ತು. ಮಾಲಿ ತೋಟಕ್ಕೆ ಬಂದು ಯೋಚನೆ ಮಾಡ್ತಿದ್ದ, ಇವತ್ತು ನಾನು ಯಾವ್ದನ್ನ ರಾಜನಿಗೆ ತಗೊಂಡು ಹೋಗಿ ಕೊಡೋಣ ಅಂತ. ಕೆಲವು ಸಮಯ ಯೋಚನೆ ಮಾಡಿದ ಮೇಲೆ ಅವನು ನೇರಳೆ ಹಣ್ಣು ಕಿತ್ಕೊಂಡ ಮತ್ತೆ ಬುಟ್ಟಿಯಲ್ಲಿ ತುಂಬಿಕೊಂಡು ರಾಜನ ಬಳಿ ಬಂದ. ಆ ದಿನಗಳಲ್ಲಿ ರಾಜ ಯಾವುದೋ ಚಿಂತೆಯಲ್ಲಿ ಇರ್ತಿದ್ದ. ಅವನಿಗೆ ಗುಪ್ತಚರರಿಂದ ಸೂಚನೆ ಸಿಕ್ಕಿತ್ತು, ಅವನ ಮೇಲೆ ಪಕ್ಕಾ ದೇಶದ ರಾಜ ಆಕ್ರಮಣದ ತಯಾರಿಯಲ್ಲಿದ್ದಾನಂತ. ಅವನು ಇದೇ ವಿಷಯದ ಮೇಲೆ ಆಳವಾಗಿ ಯೋಚನೆ ಮತ್ತೆ ಚಿಂತೆಯಲ್ಲಿ ಮುಳುಗಿದ್ದ. ಆಗ್ಲೇ ಮಾಲಿ ಅವನ ಬಳಿ ಬಂದ ಮತ್ತೆ ಏನು ಮಾತಾಡದೆ ರಾಜನ ಮುಂದೆ ಬುಟ್ಟಿ ಇಟ್ಟು ಸ್ವಲ್ಪ ದೂರದಲ್ಲಿ ಹೋಗಿ ಕುಳಿತ. ರಾಜ ಯೋಚನೆ ಮಾಡ್ತಾ ಮಾಡ್ತಾನೆ ಬುಟ್ಟಿಯಿಂದ ನೇರಳೆ ಎತ್ಕೊಂಡು ತಿಂತಿದ್ದ. ಅವನು ಅರ್ಧ ನೇರಳೆ ತಿಂತಿದ್ದ ಮತ್ತೆ ಅರ್ಧ ಎಸೀತಿದ್ದ. ಅದು ಮಾಲಿಯ ಮೇಲೆ ಬೀಳ್ತಿತ್ತು. ಯಾವಾಗ ಆ ನೇರಳೆ ಮಾಲಿಯ ಮೇಲೆ ಬೀಳ್ತಿತ್ತು, ಅವನು ಹೇಳ್ತಿದ್ದ, ಭಗವಂತ ನೀನು ತುಂಬಾ ದಯಾಳು. ಯೋಚನೆ ವಿಚಾರದಲ್ಲಿ ಮುಳುಗಿದ್ದ ರಾಜನಿಗೆ ಇದು ಅರಿವೇ ಇರಲಿಲ್ಲ, ಅವನು ನೇರಳೆ ಮಾಲಿಯ ಮೇಲೆ ಎಸೆತಿದ್ದಾನೆ ಅಂತ. ಹೀಗೆ ಮತ್ತೊಂದು ಸಲಾನು ನೇರಳೆನ ಮಾಲಿಯ ಮೇಲೆ ಎಸೆದ. ಮಾಲಿ ಮತ್ತೊಂದು ಸಲ ಹೇಳ್ದ, ಭಗವಂತ ನೀನು ತುಂಬಾ ದಯಾಳು. ಈ ಬಾರಿ ರಾಜನ ಗಮನ ಮಾಲಿಯ ಮೇಲೆ ಹೊರಟೋಯ್ತು. ಅವನು ಆಶ್ಚರ್ಯದಿಂದ ನೋಡ್ದ ಮತ್ತೆ ಕೇಳ್ದ, ಮಾಲಿ, ನಾನು ನಿನ್ನ ಮೇಲೆ ಎಂಜಲಿನ ಹಣ್ಣನ್ನ ಎಸೆತಿದ್ದೀನಿ ಮತ್ತೆ ನೀನ್ ಹೇಳ್ತಿದ್ಯಾ ಭಗವಂತ ತುಂಬಾ ದಯಾವಂತ ಇದ್ದಾರೆ ಅಂತ. ಇದರಲ್ಲಿ ಭಗವಂತನದು ಯಾವ ದಯ? ಮಾಲಿ ಉತ್ತರ ಕೊಟ್ಟ, ಮಹಾರಾಜ, ಇವತ್ತು ತೋಟದಲ್ಲಿ ಮೂರು ತರದ ಹಣ್ಣಿತ್ತು, ಮಾವು, ನೇರಳೆ ಮತ್ತೆ ಎಳೆನೀರು. ನಾನು ಯೋಚನೆ ಮಾಡ್ತಿದ್ದೆ ನಿಮಗಾಗಿ ಯಾವ್ದನ್ನ ತಗೊಂಡು ಬರೋಣ ಅಂತ. ಭಗವಂತನ ದಯದಿಂದ ನನ್ನ ತಲೆಯಲ್ಲಿ ಬಂತು, ನಾನು ನಿಮಗಾಗಿ ನೇರಳೆ ತಗೊಂಡು ಹೋಗೋಣ ಮತ್ತೆ ನಾನು ಅದನ್ನೇ ತಗೊಂಡು ಬಂದೆ. ಏನಾದ್ರೂ ನಾನು ಮಾವಿನ ಹಣ್ಣು ಅಥವಾ ಎಳೆನೀರು ತಗೊಂಡು ಬಂದಿದ್ರೆ ಯೋಚನೆ ಮಾಡಿ ನನ್ನ ಗತಿ ಏನಾಗ್ತಿತ್ತು. ಇದರಿಂದಾನೇ ನಾನು ಹೇಳ್ತಿರೋದು ಭಗವಂತ ತುಂಬಾ ದಯವಂತ ಅಂತ. ರಾಜ ಮಾಲಿಯ ಉತ್ತರ ಕೇಳಿ ಯೋಚನೆ ಮಾಡ್ದ, ನೀನು ವ್ಯರ್ಥದಲ್ಲೇ ಚಿಂತಿತನಾಗಿದ್ದೆ. ಭಗವಂತನ ದಯೆಯಿಂದ ಅವನಿಗೆ ಸಮಯ ಇದ್ದಂತೆ ಪಕ್ಕ ದೇಶದ ರಾಜನ ಯೋಜನೆ ಬಗ್ಗೆ ತಿಳಿತು. ಇದರಿಂದ ಅವನಿಗೆ ಅವನ ರಾಜ್ಯದ ರಕ್ಷಣೆ ತಯಾರಿಗೆ ಒಂದು ಒಳ್ಳೆಯ ಸಮಯ ಸಿಕ್ತು. ಅವನು ಭಗವಂತನಿಗೆ ಧನ್ಯವಾದ ತಿಳಿಸ್ದ ಮತ್ತೆ ರಾಜ್ಯದ ರಕ್ಷಣೆಯ ತಯಾರಿಯಲ್ಲಿ ತೊಡಗ್ದ. ಯಾವಾಗ ಯುದ್ಧ ಆಯ್ತೋ ಅವನು ಆ ಯುದ್ಧದಲ್ಲಿ ಗೆದ್ದ. ಅವನಿಗೆ ಆ ಯುದ್ಧದಲ್ಲಿ ಜಯ ಸಿಕ್ತು ಮತ್ತೆ ರಾಜ್ಯವನ್ನ ಉಳಿಸ್ಕೊಂಡ. ಸ್ನೇಹಿತರೆ, ಈ ವಿಡಿಯೋಯಿಂದ ನಿಮಗೆ ಇದೇ ಕಲಿಯೋದಕ್ಕೆ ಸಿಗುತ್ತೆ. ಸಮಯದ ಚಕ್ರ ಹೀಗೆ ಇರೋದು. ಯಾವಾಗ್ಲಾದ್ರೂ ಒಳ್ಳೆ ಸಮಯ ಇಲ್ಲ ಕೆಟ್ಟ ಸಮಯ. ಒಳ್ಳೆ ಸಮಯದಲ್ಲಿ ಭಗವಂತನಿಗೆ ಧನ್ಯವಾದ ಕೊಡೋದನ್ನ ಮರ್ತು ಹೋಗ್ತೀವಿ ಮತ್ತೆ ಕೆಟ್ಟ ಸಮಯದಲ್ಲಿ ಬರೀ ನಿಂದನೆ ಮಾಡ್ತಾ ಇರ್ತೀವಿ. ಅದಕ್ಕೆ ನೀವು ಯಾವಾಗ್ಲೂ ಒಳ್ಳೆ ಸಮಯದಲ್ಲಿ ಭಗವಂತನಿಗೆ ಧನ್ಯವಾದ ಹೇಳ್ಬೇಕು ಮತ್ತೆ ಕೆಟ್ಟ ಸಮಯದಲ್ಲಿ ಭಗವಂತನಿಗೆ ಕೃತಜ್ಞರಾಗ್ಬೇಕು. ಇದಕ್ಕಿಂತ ಕೆಟ್ಟದಾಗಿದ್ರೆ ಏನಾಗ್ತಿತ್ತು, ಇಷ್ಟರಲ್ಲೇ ಮುಗಿದಿದೆ ಅಂತ. ಮತ್ತೆ ನಿಮಗೆ ಸಿಕ್ಕಿರೋ ಪ್ರತಿಯೊಂದು ಕ್ಷಣನೂ ಅನುಭವಿಸಿ. ಕಷ್ಟದ ಪರಿಸ್ಥಿತಿನ ಭಗವಂತನೇ ಸೃಷ್ಟಿಸೋದು. ಯಾಕಂದ್ರೆ ಸಣ್ಣ ಸಣ್ಣ ತೊಂದರೆಗಳನ್ನ ಎದುರಿಸಿನೇ ನೀವು ದೊಡ್ಡ ಪರಿಸ್ಥಿತಿನ ಎದುರಿಸೋ ಯೋಗ್ಯ ಆಗೋದು. ಅದಕ್ಕೆ ಜೀವನದಲ್ಲಿ ಬರೀ ಸಣ್ಣ ಸಣ್ಣ ಸಮಸ್ಯೆಗಳಿಂದ ಎದುರೋದಕ್ಕೆ ಹೋಗಬೇಡಿ. ಒಳ್ಳೆಯ ವಿಚಾರದಿಂದ ಸಮಸ್ಯೆ ಪರಿಹಾರದ ಮೇಲೆ ಯೋಚಿಸಿ ಮತ್ತೆ ಯೋಜನೆಗಳನ್ನ ಮಾಡಿ ಪರಿಹಾರದ ಕಡೆ ತೊಡಗಿ. ಕೆಟ್ಟ ಸಮಯಗಳೇ ನಿಮ್ಮ ದೃಢತೆಯ ಪರೀಕ್ಷೆ. ಶ್ರೀಕೃಷ್ಣ ಹೇಳ್ತಾರೆ, ಒಬ್ಬ ಮನುಷ್ಯ ಕಳೆದುಕೊಂಡು ಮುಂದೆ ಏನು ಹೋಗ್ಬೋದು, ಆದ್ರೆ ಅವನ ಜಾಗವನ್ನ ಸಾವಿರ ಜನರಿಂದಾನು ತುಂಬೋದಕ್ಕಾಗಲ್ಲ. ಯಾರು ತಾಳ್ಮೆಯಿಂದ ಕಾಯೋದನ್ನ ಕಲಿತಿರ್ತಾನೋ ಅವರ ಬಳಿ ಎಲ್ಲಾ ವಸ್ತು ಯಾವ್ದಾದ್ರೂ ಮೂಲದಿಂದ ತಲುಪೇ ತಲುಪತ್ತೆ. ಎಲ್ಲಿಯ ತನಕ ವಿಪರೀತ ಪರಿಸ್ಥಿತಿಯ ಜೊತೆ ಹೋರಾಡೋದಿಲ್ವೋ ಅಲ್ಲಿ ತನಕ ಅದು ನಿಮ್ಮ ಮೇಲೆ ಹಾವಿ ಆಗ್ತಾನೆ ಇರುತ್ತೆ. ಕೇವಲ ಒಳ್ಳೆ ಸಮಯನ ನಂಬಿಕೊಂಡು ಕೂತ್ಕೋಬೇಡಿ. ಅದೃಷ್ಟವಂತರ ಕೈ ಖಾಲಿ ಆಗ್ಬೋದು, ಆದ್ರೆ ಶ್ರಮ ಪಡುವವರದು ಯಾವತ್ತೂ ಅಲ್ಲ. ಸ್ನೇಹಿತರೆ, ಭಗವಾನ್ ಶ್ರೀಕೃಷ್ಣನ ಈ ಮಾತುಗಳ ವಾಣಿ ನಿಮ್ಮ ಜೀವನದಲ್ಲಿ ಪ್ರಭಾವ ಬೀರಿದೆ ಅಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಜೈ ಶ್ರೀಕೃಷ್ಣ.